ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ರೈತರು ಇವತ್ತು ರಬ್ಬರ್ ಬೆಳೆಯನ್ನೇ ಅವಲಂಬಿತರಾಗಿ ಅದನ್ನೇ ನಂಬಿ ಬದುಕುವವರಿದ್ದಾರೆ. ಈಗಾಗಲೇ ಅಡಿಕೆಗೆ ಹಳದಿ ರೋಗ ಮತ್ತು ಎಲೆಚುಕ್ಕಿ ರೋಗ ಬಂದು ಆ ಕೃಷಿ ಕೂಡ ನಾಶ ಆದ ಈ ಸಂದರ್ಭದಲ್ಲಿ ಇವತ್ತು ರಬ್ಬರ್ ಬೆಲೆಗೆ ಬೆಂಬಲ ಬೆಲೆಯನ್ನು ಕೊಡಬೇಕನ್ನೋ ಒಂದು ಮಹತ್ವದ ಒಂದು ಭರವಸೆಯನ್ನು ರೈತರು ಇಟ್ಟುಕೊಂಡಿದ್ದಾರೆ. ಇವತ್ತು ನಮಗೆ ಈ ರಬ್ಬರಿನ ಬೆಳೆಯನ್ನು ಮಾಡಲಿಕ್ಕೂ ಈಗ ಕಷ್ಟದಲ್ಲಿದ್ದಾರೆ. ಅದರ ಬೆಂಬಲ ಬೆಲೆ ಕೊಡಬೇಕು. ಈಗಾಗಲೇ ಕೇರಳ ಮಾದರಿಯ ಏನು ಅಲ್ಲಿ ಬೆಂಬಲ ಬೆಲೆ ನೀಡ್ತಿದೆ, ಆ ಮಾದರಿಯ ಬೆಂಬಲ ಬೆಲೆಯನ್ನು ಈ ಸರ್ಕಾರ ನಮ್ಮದು ಕರ್ನಾಟಕದಲ್ಲಿ ಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತಿದ್ದೇನೆ. ಅದೇ ರೀತಿ ಈ ಯಾರು ರೀಪ್ಲಾಂಟೇಶನ್ ಮಾಡ್ತಾ ಇಲ್ಲ ಇದರ ಸಮಸ್ಯೆಯಿಂದಾಗಿ, ಇದಕ್ಕೆ ಬೆಲೆ ಕಡಿಮೆ ಇದ್ದ ಕಾರಣ, ಅದಕ್ಕೋಸ್ಕರ ರೀಪ್ಲಾಂಟೇಶನ್ ಮಾಡಲಿಕ್ಕೆ ಕೂಡ ಬೆಂಬಲ ಬೆಲೆಯನ್ನಿಟ್ಟು ಅವರಿಗೆ ಆ ಮುಖಾಂತರ ರೀಪ್ಲಾಂಟೇಶನ್ ಮಾಡುವ ಮಾದರಿಯಲ್ಲಿ ಮಾಡಬೇಕು. ಇವತ್ತು ಬೆಂಕಿ ರೋಗ ಅಥವಾ ಇನ್ನು ಇತರ ರೋಗಗಳಿಂದ ಇವತ್ತು ನಾಶ ಆದರೆ ಅದಕ್ಕೆ ಯಾವುದೇ ಬೆಂಬಲ ಬೆಲೆ ಇಲ್ಲ. ಅದಕ್ಕೋಸ್ಕರ ಇದನ್ನು ಕೃಷಿ ಅಂತ ಜೋಡಿಸಿಕೊಂಡು ಹೆಚ್ಚಿನ ರೈತರೇ ಇದನ್ನು ಬೆಳೆ ಬೆಳೆಯುವ ಕಾರಣ ಕೃಷಿ ಯೋಜನೆ ಅಂತೇಳಿ ಇದನ್ನು ಕೃಷಿಗೆ ಅದನ್ನು ಅಳವಡಿಸಿಕೊಂಡು ಅವರಿಗೆ ಬೆಂಬಲ ಬೆಲೆ ದೊರೆಯುವ ರೀತಿಯಲ್ಲಿ ಸಹಕಾರ ಮಾಡಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೀನಿ.
ಮಾನ್ಯ ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಒದಗಿಸಿದೆ. ಮುಖ್ಯವಾಗಿ ಅವರು ರಬ್ಬರ್ ಬೆಲೆ ಬಗ್ಗೆ ಕೇಳಿದ್ದಾರೆ. ಇದು ನಮ್ಮ ಇಲಾಖೆಗೆ ಬರ್ತಾ ಇಲ್ಲಮ್ಮ. ಇದು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದರೆ ರಬ್ಬರ್ ಬೋರ್ಡೇ ಇದೆ ಕೇಂದ್ರ ಸರ್ಕಾರದಲ್ಲಿ. ಈ ರಬ್ಬರ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಟೀ ಆಗಿರ್ಬೋದು, ಇವೆಲ್ಲ ಇಂಟರ್ನ್ಯಾಷನಲ್ ರೇಟಿಗೆ ಇವು ಫಿಕ್ಸ್ ಆಗದಮ್ಮ ರೇಟ್ಗಳು. ಆ ನಿಟ್ಟಿನಲ್ಲಿ ಇದು ಕೇಂದ್ರ ಸರ್ಕಾರ ನಿಮ್ಮ ಸರ್ಕಾರನೇ ಐತಿ, ಅದು ನಾವು ರೆಕಮೆಂಡ್ ಮಾಡ್ತೇವೆ. ಇದ್ರ ಬಗ್ಗೆ ಬೆಂಬಲ ಬೆಲೆ ಬಗ್ಗೆನೂ ರೆಕಮೆಂಡ್ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ತಾವು ಪ್ರಯತ್ನವನ್ನು ಪಟ್ಟು ಆದಷ್ಟು ಬೇಗನೆ ಬೇಕಾದ್ರೆ ನಮ್ಮ ಇಲಾಖೆಗೆ ಸೇರಿಸ್ಬಿಟ್ರೆ ಬೇಕಾದ್ರೆ ನಾವು ಮಾತಾಡ್ಬೋದು.
ಸರಿ.
ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ರೈತರು ಇವತ್ತು ರಬ್ಬರ್ ಬೆಳೆಯನ್ನೇ ಅವಲಂಬಿತರಾಗಿ ಅದನ್ನೇ ನಂಬಿ ಬದುಕುವವರಿದ್ದಾರೆ. ಈಗಾಗಲೇ ಅಡಿಕೆಗೆ ಹಳದಿ ರೋಗ ಮತ್ತು ಎಲೆಚುಕ್ಕಿ ರೋಗ ಬಂದು ಆ ಕೃಷಿ ಕೂಡ ನಾಶ ಆದ ಈ ಸಂದರ್ಭದಲ್ಲಿ ಇವತ್ತು ರಬ್ಬರ್ ಬೆಲೆಗೆ ಬೆಂಬಲ ಬೆಲೆಯನ್ನು ಕೊಡಬೇಕನ್ನೋ ಒಂದು ಮಹತ್ವದ ಒಂದು ಭರವಸೆಯನ್ನು ರೈತರು ಇಟ್ಟುಕೊಂಡಿದ್ದಾರೆ. ಇವತ್ತು ನಮಗೆ ಈ ರಬ್ಬರಿನ ಬೆಳೆಯನ್ನು ಮಾಡಲಿಕ್ಕೂ ಈಗ ಕಷ್ಟದಲ್ಲಿದ್ದಾರೆ. ಅದರ ಬೆಂಬಲ ಬೆಲೆ ಕೊಡಬೇಕು. ಈಗಾಗಲೇ ಕೇರಳ ಮಾದರಿಯ ಏನು ಅಲ್ಲಿ ಬೆಂಬಲ ಬೆಲೆ ನೀಡ್ತಿದೆ, ಆ ಮಾದರಿಯ ಬೆಂಬಲ ಬೆಲೆಯನ್ನು ಈ ಸರ್ಕಾರ ನಮ್ಮದು ಕರ್ನಾಟಕದಲ್ಲಿ ಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತಿದ್ದೇನೆ. ಅದೇ ರೀತಿ ಈ ಯಾರು ರೀಪ್ಲಾಂಟೇಶನ್ ಮಾಡ್ತಾ ಇಲ್ಲ ಇದರ ಸಮಸ್ಯೆಯಿಂದಾಗಿ, ಇದಕ್ಕೆ ಬೆಲೆ ಕಡಿಮೆ ಇದ್ದ ಕಾರಣ, ಅದಕ್ಕೋಸ್ಕರ ರೀಪ್ಲಾಂಟೇಶನ್ ಮಾಡಲಿಕ್ಕೆ ಕೂಡ ಬೆಂಬಲ ಬೆಲೆಯನ್ನಿಟ್ಟು ಅವರಿಗೆ ಆ ಮುಖಾಂತರ ರೀಪ್ಲಾಂಟೇಶನ್ ಮಾಡುವ ಮಾದರಿಯಲ್ಲಿ ಮಾಡಬೇಕು. ಇವತ್ತು ಬೆಂಕಿ ರೋಗ ಅಥವಾ ಇನ್ನು ಇತರ ರೋಗಗಳಿಂದ ಇವತ್ತು ನಾಶ ಆದರೆ ಅದಕ್ಕೆ ಯಾವುದೇ ಬೆಂಬಲ ಬೆಲೆ ಇಲ್ಲ. ಅದಕ್ಕೋಸ್ಕರ ಇದನ್ನು ಕೃಷಿ ಅಂತ ಜೋಡಿಸಿಕೊಂಡು ಹೆಚ್ಚಿನ ರೈತರೇ ಇದನ್ನು ಬೆಳೆ ಬೆಳೆಯುವ ಕಾರಣ ಕೃಷಿ ಯೋಜನೆ ಅಂತೇಳಿ ಇದನ್ನು ಕೃಷಿಗೆ ಅದನ್ನು ಅಳವಡಿಸಿಕೊಂಡು ಅವರಿಗೆ ಬೆಂಬಲ ಬೆಲೆ ದೊರೆಯುವ ರೀತಿಯಲ್ಲಿ ಸಹಕಾರ ಮಾಡಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೀನಿ.
ಮಾನ್ಯ ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಒದಗಿಸಿದೆ. ಮುಖ್ಯವಾಗಿ ಅವರು ರಬ್ಬರ್ ಬೆಲೆ ಬಗ್ಗೆ ಕೇಳಿದ್ದಾರೆ. ಇದು ನಮ್ಮ ಇಲಾಖೆಗೆ ಬರ್ತಾ ಇಲ್ಲಮ್ಮ. ಇದು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದರೆ ರಬ್ಬರ್ ಬೋರ್ಡೇ ಇದೆ ಕೇಂದ್ರ ಸರ್ಕಾರದಲ್ಲಿ. ಈ ರಬ್ಬರ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಟೀ ಆಗಿರ್ಬೋದು, ಇವೆಲ್ಲ ಇಂಟರ್ನ್ಯಾಷನಲ್ ರೇಟಿಗೆ ಇವು ಫಿಕ್ಸ್ ಆಗದಮ್ಮ ರೇಟ್ಗಳು. ಆ ನಿಟ್ಟಿನಲ್ಲಿ ಇದು ಕೇಂದ್ರ ಸರ್ಕಾರ ನಿಮ್ಮ ಸರ್ಕಾರನೇ ಐತಿ, ಅದು ನಾವು ರೆಕಮೆಂಡ್ ಮಾಡ್ತೇವೆ. ಇದ್ರ ಬಗ್ಗೆ ಬೆಂಬಲ ಬೆಲೆ ಬಗ್ಗೆನೂ ರೆಕಮೆಂಡ್ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ತಾವು ಪ್ರಯತ್ನವನ್ನು ಪಟ್ಟು ಆದಷ್ಟು ಬೇಗನೆ ಬೇಕಾದ್ರೆ ನಮ್ಮ ಇಲಾಖೆಗೆ ಸೇರಿಸ್ಬಿಟ್ರೆ ಬೇಕಾದ್ರೆ ನಾವು ಮಾತಾಡ್ಬೋದು.
ಸರಿ.